ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸಹಕಾರ ಸಂಘಗಳ ಸೌಲಭ್ಯ ಪಡೆದು ಸ್ವಾವಲಂಬಿಗಳಾಗಿ ಶಾಸಕ ಎ ಆರ್ ಕೃಷ್ಣಮೂರ್ತಿ ಅವರಿಂದ ಹೇಳಿಕೆ. ಯಳಂದೂರು ಪಟ್ಟಣದಲ್ಲಿಂದು ಸಹಕಾರ ಸಂಘಗಳಿಂದ ಇದರ ಸದಸ್ಯರು ಇದರಿಂದ ಲಭಿಸುವ ಸೌಲಭ್ಯಗಳನ್ನು ಪಡೆದುಕೊಂಡು ಇದನ್ನು ಸ್ವ ಉದ್ಯೋಗಕ್ಕಾಗಿ ಬಳಸಿಕೊಂಡು ಸ್ವಾವಲಂಬಿ ಬದುಕನ್ನು ಕಟ್ಟಿಕೊಳ್ಳಿ ಎಂದು ಶಾಸಕ ಎ ಆರ್ ಕೃಷ್ಣಮೂರ್ತಿರವರು ಸಲಹೆ ನೀಡಿದರು. ಅವರು ಶುಕ್ರವಾರ ತಾಲೂಕಿನ ಯರಗಂಬಳ್ಳಿ ಗ್ರಾಮದಲ್ಲಿ ನೂತನವಾಗಿ ಆರಂಭಗೊಂಡ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘವನ್ನು ಉದ್ಘಾಟಿಸಿ ಈ ಕುರಿತಂತೆ ಮಾತನಾಡಿದರು.
ಒಟ್ಟಿಗೆ ಸೇರಿ ಮಾಡಿ ಅಂತ ಇದು ಮಾಡ್ತೀನಿ. ಹಾಗೆ ನಮ್ಮ ಯಳಂದೂರು ತಾಲೂಕಿನಲ್ಲಿ ಇನ್ನು ಹತ್ತು ಏಳು ಸೊಸೈಟಿ ಮಾಡೋಕ್ಕೆ ಬಾಕಿ ಇದೆ. ಅದಕ್ಕೆ ಏನಂದ್ರೆ ನಾಲ್ಕು ಸಾವಿರ ಜಮೀನು ಇರಬೇಕು, ನಾಲ್ಕು ಸಾವಿರ ಎಕರೆ ಜಮೀನು ಇರಬೇಕು, ಆರ್ನೂರು ಕುಟುಂಬ ಇರಬೇಕು, ಆಮೇಲೆ ಐದು ಎಕರೆ ಐದು ಕಿಲೋಮೀಟರ್ ವಿಸ್ತೀರ್ಣ ಇರಬೇಕು ಅಂತ ಇದೆ. ಆ ಥರ ಇರ್ಬೇಕಾದ್ರೆ ನೀವುಗಳು ಸ್ವಲ್ಪ ಯಾರು ಇದ್ರೆ ಆ ಥರ ಇದ್ರೆ ಮಾಡ್ಕೊಳ್ಳಿ, ನಾವು ಕೊಟ್ಟು ಹೋಗಿರ್ತೀವಿ ನೀವು ಯಾವ.
ಕೂಡ ಸರಿಯಾದ ರೀತಿ ಸೇರದೆ ಇದ್ದ ಕಾರಣಕ್ಕೋಸ್ಕರ ತುಂಬಾ ವಿಳಂಬ ಆಯಿತು. ಆದ್ರೂ ಕೂಡ ತಡವಾಗಿ ಆದ್ರೂ ಕೂಡ ಈ ಒಂದು ಸಂಘ ಸ್ಥಾಪನೆ ಆಗಿದೆ. ಇಲ್ಲಿಯ ಕೃಷಿಕರಿಗೆ ಮತ್ತು ಕಾರ್ಮಿಕರಿಗೆ ಎಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ ಮುಂದಿನ ದಿನಗಳಲ್ಲಿ. ಇದಕ್ಕೆ ಸಂಬಂಧಪಟ್ಟಂತ ನಾವೆಲ್ಲವೂ ಕೂಡ ಚರ್ಚೆ ಮಾಡ್ತೀವಿ. ಏನೆಲ್ಲ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಇಲ್ಲಿ ನಾವು ಮಾಡಬೇಕು ಅನ್ನೋದಂತ ವಿಚಾರವನ್ನ ನಾವು ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡೋಣ. ಮಾನ್ಯ ಶಾಸಕರು ಅರ್ಜೆಂಟ್ ಕಾರ್ಯಕ್ರಮ ಇರೋದ್ರಿಂದ ಹೋಗ್ಬೇಕಾಗಿದೆ ಅವರು. ಹಾಗಾಗಿ ನಾಗೇಂದ್ರ ಅವರೇನೆ ಸಾಕಷ್ಟು ಸುದೀರ್ಘವಾಗಿ ಸಹಕಾರ ಸಂಘದ ಬಗ್ಗೆ ಮಾತನಾಡಿದ್ದಾರೆ, ಆಯ್ತಾ. ಅದರ ಜೊತೆಗೆ ನಾವು ಇಲ್ಲಿ ಸಂಘ ಮಾಡೋಕ್ಕೂ ಮೊದಲು ಎಲ್ಲಾ ಕೋಮಿನ ಜನ ಸೇರ್ಕೊಂಡು ನನ್ನನ್ನ ಆ, ಮುಖ್ಯ ಪ್ರವರ್ತಕರನ್ನ ಮಾಡಿ ನನ್ನ ಮೇಲೆ ನಂಬಿಕೆ ಇಟ್ಟು ಈ ಒಂದು ಸಂಘವನ್ನ ಸ್ಥಾಪನೆ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಂಡಾಗ ಅದಕ್ಕೆ ತಕ್ಕಂತೆ ನಾನು ಒಪ್ಕೊಂಡು ಯಾವುದೇ ತೊಂದರೆ ಅಡಚಣೆಗಳನ್ನು ಬರದೇ ರೀತಿ ಯಾವುದೇ ಒಂದು ಪೈಸಾ ಸಿಂಗಲ್ ಪೈಸಾ ಕೂಡ ಸಂಘದ ಸದಸ್ಯರ ದುಡ್ಡು ಖರ್ಚನ್ನು ಮಾಡ್ದೇನೆ ಎಲ್ಲವೂ ಕೂಡ ನಮ್ಮ ನಾಗೇಂದ್ರ ಅವರ ಸಹಕಾರವನ್ನ ಪಡ್ಕೊಂಡು ನಾವು ನಮ್ಮ ಕೈಲಾದಷ್ಟು ಧನ ಸಹಾಯಗಳನ್ನು ನಾವೇ ಮಾಡಿಕೊಂಡು ಈ ಒಂದು ಸಂಘವನ್ನು ಸ್ಥಾಪನೆ ಮಾಡಿದ್ವಿ.
ಇಲ್ಲಿ ಕೇವಲ ಯರ್ಗಂಬಳ್ಳಿ ಗ್ರಾಮದ ಹದಿನಾಲ್ಕು ಕೋಮು ಅಲ್ಲ, ಕೇವಲ ದೇವರಹಳ್ಳಿ ಇರ್ಬೋದು, ದಾಸನಹುಂಡಿ ಇರ್ಬೋದು, ಗಂಗವಾಡಿ ಇರ್ಬೋದು, ಎಲ್ಲರೂ ಕೂಡ ಈ ಒಂದು ಸಂಘ ಸ್ಥಾಪನೆಗೆ ಶ್ರಮಿಸಿದಂಥವರನ್ನ ಸ್ಮರಿಸುವಂಥ, ಮುಂದೆ ಅವರು ಸಹಕಾರ ಕೋರುವಂಥ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ರೂಪುರೇಷೆ ಮಾಡಿ ತಮ್ಮನ್ನೆಲ್ಲ ಇಲ್ಲಿ ವಿಶ್ವಾಸವನ್ನು ಗಳಿಸುವಂಥ ರೀತಿಯಲ್ಲಿ ಈ ನೂತನ ಸಹಕಾರ ಸಂಘದ ಅಧ್ಯಕ್ಷ ಪದಾಧಿಕಾರಿಗಳು, ಗ್ರಾಮದವರು ಸರ್ವರು ಕೂಡ ಇವತ್ತು ನಿಜವೂ ಕೂಡ ನಮ್ಮ ತಾಲೂಕಲ್ಲ, ನಮ್ಮ ಜಿಲ್ಲೆಯಲ್ಲ, ನೀವೆಲ್ಲರೂ ಕೂಡ ಉತ್ತಮ ಸಹಕಾರಿ ಧುರೀಣರಾಗಿ ಹೊರಹೊಮ್ಮಲಿಕ್ಕೆ ಈ ಒಂದು ಕಾರ್ಯಕ್ರಮದ ಮುಖಾಂತರ ಆ ಒಂದು ಆ ರೀತಿಯಲ್ಲಿ ನಾನು ನಿಮ್ಮನ್ನು ಕಾಣ್ತೇನೆ.
ನೀವು ನಾವಿಲ್ಲಿ ಬಳಸ್ಕೊಂಡಿಲ್ಲ, ಅದಿಲ್ಲದೆ ನಾವೇ ಇವತ್ತು ಕೂತು ಕಲಿತು ಮಾತನಾಡಿ ಒಂದು ತೀರ್ಮಾನಕ್ಕೆ ಬಂದು ಎಲ್ಲರ ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ಮಾಡುತ್ತಿದ್ದೇವೆ ಅಂತ ಹೇಳ್ತಾರಲ್ಲ, ಅದೇ ರೀತಿ ಈಗ ಅಂದರು ಅವರು, ಸಹಕಾರ ಸಂಘಕ್ಕೆ ನೀವು ಠೇವಣಿ ಕಟ್ಟಿ, it's like a bank, bank ಇದ್ದಂಗೆ ಸಹಕಾರಿ ಸಂಘ. ನೀವು ಬರಬೇಕು, ನೀವು ಉತ್ತರ ಕರ್ನಾಟಕದ ನೋಡಬೇಕು ಒಂದೊಂದು ಸಹಕಾರಿ ಸಂಘದ ಬ್ಯಾಂಕ್.